ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 9 ಗಣಿತ ಸಂಖ್ಯಾಪದ್ಧತಿ ಅಧ್ಯಾಯ 1 ಅಭ್ಯಾಸ 1.2. ಈ ಕ್ವಶನಲ್ಲಿ 1.2ರಲ್ಲಿ ಕ್ವಶನ್ ನಂಬರ್ 1ರಲ್ಲಿ 1 2 3, ಕ್ವಶನ್ 2, ಕ್ವಶನ್ 3 ಸಂಪೂರ್ಣವಾಗಿ ಬಿಡಿಸಲಾಗಿದೆ ಈ ವಿಡಿಯೋದಲ್ಲಿ. class 9 ಗಣಿತ ಭಾಗ 1 ಅಧ್ಯಾಯ 1 ಸಂಖ್ಯಾಪದ್ಧತಿ ಅಭ್ಯಾಸ 1.2 ಒಂದನೇದು, ಈ ಕೆಳಗಿನ ಹೇಳಿಕೆ ಸರಿ ಅಥವಾ ತಪ್ಪು ಎಂದು ಸಮರ್ಥಿಸಿ. ಒಂದನೇ ಪ್ರಶ್ನೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ. ಪ್ರಶ್ನೆ ಏನೈತೆ ನೋಡ್ರಿ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಒಂದು ವಾಸ್ತವ ಸಂಖ್ಯೆ. ಇದರ ಉತ್ತರ ಇದು ಸರಿ. ಯಾಕಂದ್ರೆ ವಾಸ್ತವ ಸಂಖ್ಯೆಯಲ್ಲಿ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಹೊಂದಿವೆ. ಏಕೆಂದರೆ ವಾಸ್ತವ ಸಂಖ್ಯೆಗಳ ಗಣವು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಎರಡನ್ನು ಹೊಂದಿದೆ. ಆದ್ದರಿಂದ ಈ ಪ್ರಶ್ನೆ ಸರಿಯಾಗಿದೆ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಎರಡರಲ್ಲಿ class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ 1.2ರಲ್ಲಿ ಒಂದರಲ್ಲಿ ಎರಡನೇ ಪ್ರಶ್ನೆ. ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಸಂಖ್ಯೆಯು ರೂಟ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಉತ್ತರ ತಪ್ಪು. ಋಣ ಸಂಖ್ಯೆಗಳು ಯಾವುದೇ ಸ್ವಾಭಾವಿಕ ಸಂಖ್ಯೆಗಳ ವರ್ಗಗಳಲ್ಲ. ಯಾಕಂದ್ರೆ ರೂಟ್ ಎಂ the ಬೆಲೆಯು ಒಂದು ಋಣ ಸಂಖ್ಯೆಯಾಗಿರಲು ಸಾಧ್ಯವಿಲ್ಲ. ಉತ್ತರ ನೋಡ್ರಿ, ರೂಟ್ ಎಂ the ಬೆಲೆಯು ಒಂದು ಋಣ ಸಂಖ್ಯೆಯಾಗಿರಲು ಸಾಧ್ಯವಿಲ್ಲ. ಇದು ಎರಡನೇ ಪ್ರಶ್ನೆದ ಉತ್ತರ. ಈಗ ಮೂರನೇ ಪ್ರಶ್ನೆಗೆ ಹೋಗೋಣ. ಒಂದನೇದರಲ್ಲಿ ಮೂರನೇ ಪ್ರಶ್ನೆಗೆ. ಈಗ class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಇದರಲ್ಲಿ 1.1ರಲ್ಲಿ ಮೂರನೇ ಪ್ರಶ್ನೆ, ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ. ಉತ್ತರ ನೋಡ್ರಿ, ತಪ್ಪು. ಯಾಕಂದ್ರೆ ವಾಸ್ತವ ಸಂಖ್ಯೆ ಗಣದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಬರುತ್ತವೆ. ಏಕೆಂದರೆ ನೋಡ್ರಿ, ವಾಸ್ತವ ಸಂಖ್ಯೆಗಳ ಗಣವು ಭಾಗಲಬ್ಧ ಸಂಖ್ಯೆ ಮತ್ತು ಭಾಗಲಬ್ಧ ಸಂಖ್ಯೆಯು ಎರಡನ್ನೂ ಹೊಂದಿದೆ ನೋಡ್ರಿ. ಯಾಕಂದ್ರೆ ಇದರದ್ದು ತಪ್ಪು. ಯಾಕಂದ್ರೆ ನೋಡ್ರಿ, ವಾಸ್ತವ ಸಂಖ್ಯೆ ಗಣವು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಎರಡನ್ನೂ ಹೊಂದಿದೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಈಗ class 9 ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಭ್ಯಾಸ 1.2 ಎರಡನೇ ಪ್ರಶ್ನೆ. ಈಗ ಒಂದರಲ್ಲಿ 1 2 3 ಆಯ್ತು. ಈ ಪ್ರಶ್ನೆ ಎರಡರಲ್ಲಿ ಮೇನ್ ಪ್ರಶ್ನೆ, ಎಲ್ಲಾ ಧನಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಸಂಖ್ಯೆಗಳ ಅಭಾಗಲಬ್ಧಗಳೇ ಅಲ್ಲದಿದ್ದರೆ ಒಂದು ಸಂಖ್ಯೆಯು ವರ್ಗಮೂಲ ಭಾಗಲಬ್ಧ ಸಂಖ್ಯೆಯಾಗಿರುವ ಉದಾಹರಣೆ ಕೊಡಿ. ಉತ್ತರ ಇದು ಅಲ್ಲ. ಯಾಕಂದ್ರೆ ಧನಪೂರ್ಣಾಂಕಗಳ ವರ್ಗಗಳು ಅಭಾಗಲಬ್ಧಗಳಲ್ಲ. ಯಾಕಂದ್ರೆ √25 ಇದು ಅನ್ಸರ್ ನೋಡ್ರಿ, 5 ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ. √4 2 ಆಯಿತು, √9 3 ಆಯಿತು. ಸೊ ಈ ತರ ಬೇರೆ ಬೇರೆನೇ ಉದಾಹರಣೆ ನೋಡಬಹುದು. ಈ ಪ್ರಶ್ನೆ ಮೂರರಲ್ಲಿ Class 9th ಗಣಿತ ಅಧ್ಯಾಯ 1 ಸಂಖ್ಯೆ ಪದ್ಧತಿ ಅಭ್ಯಾಸ 1.2ರಲ್ಲಿ ಮೂರನೇ ಪ್ರಶ್ನೆ, √5 ಅನ್ನು ಸಂಖ್ಯಾ ರೇಖೆಯ ಮೇಲೆ ಹೇಗೆ ಪ್ರತಿನಿಧಿಸಬಹುದು? ಈ ಚಿತ್ರದ ಮುಖ ನೋಡ್ರಿ, ಈ ಚಿತ್ರ ತೆಗೀರಿ. ಇಲ್ಲಿ √5 ಅಂದ್ರೆ ಇಲ್ಲಿ ನಾವು 2 ತಗೋಬೇಕು, ಇಲ್ಲಿ 1 ತಗೋಬೇಕು, ಇಲ್ಲಿ 2, ಇಲ್ಲಿ 1 ತಗೋಬೇಕು. ಈ ತರ ಒಂದು ಡಯಾಗ್ರಾಮ್ ಮಾಡಬೇಕು. ಇಲ್ಲಿ ಪೈಥಾಗೋರಸ್ ಪ್ರಮೇಯ ನೋಡ್ರಿ, OB square equal to AB square, OB square plus OA square plus AB square. ಯಾವ ಥರ ಬೇಕಾ ತಗೋರಿ. ಏನ ಇಲ್ಲಿ OB square equal to OA square plus OB square. OB square ನೋಡ್ರಿ, OB square ನಾವು ಕಂಡುಹಿಡಿಬೇಕು. AO square, OA square ಅಂದ್ರೆ ನೋಡ್ರಿ 2 ಐತಿ, 2 ಸ್ಕ್ವೇರ್ ಆಗಿರಿ. AB ಅಂದ್ರೆ ಇದು 1 ಸ್ಕ್ವೇರ್ ಐತಿ, 1 ಸ್ಕ್ವೇರ್ ಇಡ್ರಿ. OB as it is, 2 square 4 ಆಯ್ತು, 2 2 4 ಆಯ್ತು, 1 ಸ್ಕ್ವೇರ್ 1 ಆಯ್ತು, 4 ಪ್ಲಸ್ 1 ಇದು 5 ಆಯ್ತು. ಇದು ಸ್ಕ್ವೇರ್ ಹೋಗ್ಬೇಕಾದ್ರೆ ಇದಕ್ಕೆ ರೂಟ್ ಆಗ್ತೈತಿ. OB equal to plus or minus √5. So ಬೆಲೆ ಏನು ನೋಡ್ರಿ 2.3. ನೀವು ಇದರ ಬೆಲೆ 2.3 ಅಥವಾ 2.4, 24 ಇಡೋದು 2.3 ಇದರ ಬೆಲೆ ಆಗಿರ್ತದೆ. ಪ್ರಶ್ನೆ 3 ಒಂದೊಂದಾಗಿ ಬರೆದುಕೊಳ್ಳಿ. Thank you for visiting this video. Thank you for sharing this video. Thank you for subscribe. Share for all group your friend. Thank you for watching. ಧನ್ಯವಾದಗಳು.